ನನಗೆ ಯಾರು ಏನಾರ ಅಂದರೆ damn it, leave it, take it easy, ಬೈದವನು ಪರಕೆ ಆಗಲಿ, ಬೈಸ್ಕೊಂಡು ನಾವು ಬಸವಣ್ಣ ಆಗೋಣ ಅಂತ ಅಂದ್ಕೊಂಡು ಹೋಗ್ತಲೇ ಇರ್ತೀನಿ. ನನಗೂ ಒಂದು ಮನಸ್ಸಿದೆ ಅಲ್ವಾ, ಯಾವಾಗಲಾರು ಒಂದೊಂದ್ಸರಿ ರೀಕಾಲ್ ಆಗ್ತಲೇ ಇರುತ್ತೆ. ಅದಕ್ಕೆ ಪಬ್ಲಿಕ್ ಟಿವಿನಲ್ಲಿ ನನ್ನ ಕಾರ್ಯಕ್ರಮ ನಡೀತಿತ್ತು, ಪವಾಡ the open secret. ಕುದಿಯ ಎಣ್ಣೆಯಲ್ಲಿ ಕೈ ಇಡಬೇಕಾಗಿತ್ತು. ಮಂಗಳೂರು ಹತ್ರ ಅದ್ಯಾವುದೋ ಒಂದು ಸ್ಥಳದಲ್ಲಿ ಕುದಿಯ ಎಣ್ಣೆಯಲ್ಲಿ ಒಡೆ ತೆಗಿತಿದ್ರು ಬರೀ ಕೈನಲ್ಲಿ. ಅದಕ್ಕೆ ರಾಧಾ ಹಿರೇಗೌಡರು ನೀವೇನು ಹೇಳ್ತೀರಾ ಸಾರ್? ಇಲ್ಲ, ದೇವ್ರು ಯಾವತ್ತು ಕುದಿಯ ಎಣ್ಣೆಲಿ ಕೈ ಇಡು, ಇನ್ನೇನೋ ಬೆಂಕಿ ಮೇಲೆ ನಡಿ ಅಂತ ಹೇಳಿ ಯಾವ ದೇವರು ಹೇಳಿಲ್ಲ. ನಮ್ಮ ಜನಗಳಿಗೆ ಒಂದು ವಿಶೇಷತೆ ತೋರಿಸ್ಲಿಕ್ಕೆ ನಾವು ಮಾಡೋ ತಂತ್ರ ಅಷ್ಟೇ ಅಂತ ಅಂದೆ. ಅಲ್ಲಿಂದ ಬಂದ್ಬಿಡ್ತು ವಾಯ್ಸು, ನೇರ ಫೋನಿಂದ ತೊಗೊಂಬಿಟ್ರು. ರೀ ನೀವು ದೇವ್ರನ್ನಿಲ್ಲ ಅಂತೀರಿ, ಅದಕ್ಕೆ ನಿಮ್ಮ ಮಗನ ಕಣ್ ಕಿತ್ಕೊಂಡವನ್ ನಮ್ಮ ದೇವರು. ನನಗೆ ಒಂದು ಸ್ವಲ್ಪ ಶಾಕ್ ಆದರೂ, ರಾಧಯ್ಯ ಒಂದು ಪ್ರಶ್ನೆ ಮಾಡಿ, ನನ್ನ ಮಗನ ಕಣ್ಣು ಆ ದೇವ್ರು ಕಿತ್ಕೊಂಡಿದ್ದಾನೆ ಅಂದರೆ ನನ್ನ ಮಗನ ಮೇಲೆ ಆ ದೇವ್ರಿಗೆ ಇನ್ನೆಷ್ಟು ದ್ವೇಷ ಇರಬೇಕು, ನನ್ನ ಮಗನ ನೇರವಾಗಿ ಫೋನಲ್ಲಿ ತಗೊಳ್ಳಿ. ಆಗ ನನ್ನ ಮಗ ಹೇಳ್ದ, ನಾನು ತುಂಬ ಚೆನ್ನಾಗೇ ಇದ್ದೆ, ಬರ್ತಾ ಬರ್ತಾ ರೆಟಿನಾ ಪ್ರಾಬ್ಲಮ್ ಆಗಿ ಇವತ್ತು ನಾನು ಬ್ಲೈಂಡ್ ಆಗಿದ್ದೀನಿ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ದೇವರು ಇದ್ದಿದ್ದೇ ಆಗಿದ್ದರೆ, ನಮ್ಮಪ್ಪ ದೇವ್ರನ್ನ ಬೈದಿದ್ದೇ ಆಗಿದ್ರೆ ನಮ್ಮಪ್ಪನ ಕಣ್ಣುಗಳು ಕಿತ್ಕೋಬೇಕು ಆ ದೇವರು, ನನ್ನ ಕಣ್ಣು ಯಾಕೆ ಕಿತ್ಕೊಂಡ ಆ ದೇವರು ಅಂತ ಹೇಳಿ ನೇರವಾಗಿ ಮರು ಪ್ರಶ್ನೆ ಆಗ್ದ. ಆ ಕಡೆ ಇದ್ರಲ್ಲ ದೇವರ ಅಸ್ತಿತ್ವ ರೂಪಿಸ್ಕೊಂಡವರು ಮಾತೇ ಆಡಲಿಲ್ಲ. ನಿಜವಾಗ್ಲೂ ದೇವರು ಯಾವತ್ತೂ ಮನುಷ್ಯನಿಗೆ ಮೋಸ ಮಾಡಲ್ಲ, ಕಣ್ಣುಗಳು ಕಿತ್ಕೊಳಲ್ಲ. ನಮ್ಮ ದೈಹಿಕ ಬೆಳವಣಿಗೆ ಮೇಲೆ, ನಮ್ಮ DNA, RNA, genes ಮೇಲೆ ವ್ಯತ್ಯಾಸ ಆಗತ್ತೆ ವಿನಃ ಬೇರೆ ದೇವರು ಇಲ್ಲಿ ಕಾರಣ ಅಲ್ಲ ಅನ್ನೋದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗತ್ತೆ. ನಮಸ್ಕಾರ.